ಚರ್ಮ ಸಮಸ್ಯೆ ಇರೋರು ದಯವಿಟ್ಟು ಇಲ್ಲಿ ಬಂದು ಅಮ್ಮನ ಸೇವೆ ಮಾಡಿ ಬಂದು ನೀವು ಆರೋಗ್ಯವಾಗಿ
ಹಾಂ, ಇಲ್ಲಿ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡೋದೇ ಒಂದು ಪರಿಹಾರ. ಇಲ್ಲಿ ಬಂದು ನೀವು ಮಡಕೆ ಮಾಡಿಸ್ಬೇಕು, ಕುಡಿಕೆ ಮಾಡಿಸ್ಬೇಕು, ನಿಂಬೆಹಣ್ಣು ಮಾಡಿಸ್ಬೇಕು, ಸ್ನಾನ ಮಾಡಬೇಕು, ಬೇರೆ ಏನೂ ಇಲ್ಲ ಇಲ್ಲಿ.
ನೋಡಿ. ಈ ರೀತಿ ಇತ್ತು ಬ ಇದು ಮನುಷ್ಯನ ಮೈಮಗ ಕಾಲ್ಮಗ ಎಲ್ಲನೂ ಎಲ್ಲ ಬೊಬ್ಬೆ ಬೊಬ್ಬೆ ಬಂದು ಮಾಡಿ ನಂದು ಸೂಸೈಡ್ ಮಾಡಿ ಮಾಡು ಅಂತ ನೋಡಿದೆ ನಾನು.
ಎಲ್ಲ ಫುಲ್ಲು ಬೊಬ್ಬೆ ಬೊಬ್ಬೆ ಥರ ಎಲ್ಲ ನೀರು. ಓ ಹಾಂ ಹಾಂ
ನಮ್ಮ ಚಿಕ್ಕಪ್ಪ ಮಗ
ಆ ಇರ್ತಕ್ಕಂಥ ಕಾಯಿಲೆನ ಆ ಅಮ್ಮನಿಗೆ ಮಡಿಲಿಗೆ ಹಾಕಿ, ಯಾರು ಆ ಅಮ್ಮನಿಗೆ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ಪೌರ್ಣಮಿ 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 ಪೌರ್ಣಮಿ.
ಪ್ರದಕ್ಷಿಣೆ ಹಾಕುವಂಥದ್ದು. ಹ್ಞೂ, ಹಣವನ್ನು ಇಂಥದಕ್ಕೆ ಅಂತ ಹೇಳಿ ಫಿಕ್ಸ್ ಮಾಡಿರ್ತಾರೆ. ಆ ಥರ ಏನಾದರೂ ಇದೆಯಾ ಇಲ್ಲಿ?
ಸರ್, ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಟೋಕನ್ ಆಗಿರ್ಬೋದು, ಮತ್ತೊಂದು ಆ ಥರ ಯಾವುದೂ ಇಲ್ಲ ಇಲ್ಲಿ.
ಹಾಂ, ಏನಾಗಿತ್ತು? ಓ ಹೋ ಹೋ ಹೋ, ಏನದು ಆಪ್ರೇಷನ್ ಆಗಿರೋದಾ ಇದು?
ಹೌದು, ಪ್ಲಾಸ್ಟಿಕ್ಕಲ್ಲಿ ಹಾಕಿರೋದು.
ಓ ಹೌದಾ?
ಒಂದೊಂದು ಬೊಬ್ಬೆ ಎಷ್ಟು ತಪ್ಪಿತ್ತು ಅನ್ನೋದು ನೋಡಿ, ಹಿಂಗೆ ನೋಡಿ ನೋಡಿ ಇಲ್ಲಿ ನೋಡಿ,
ಹಾಂ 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 ಮೈಯೆಲ್ಲ ಪೂರ್ತಿ ಆಗಿತ್ತಾ ಇದು?
ಕೈಯೇ ಕಾಲೆಲ್ಲ ಆಗಿತ್ತು ನೋಡಿ, ಈ ರೀತಿ ಆಗಿತ್ತು ಬೊಬ್ಬೆ.
ಸರ್, ಸಪ್ಲಂನಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಬೋರ್ ಪಾಯಿಂಟ್ಗಳಲ್ಲಿ ನೀರು ಹುಡುಕೋದ್ರಲ್ಲಿ ತುಂಬ ಫೇಮಸ್.
ಹಾಂ, ಹೌದಾ? ಹಾಂ. ಸ್ನೇಹಿತರೆ, ಇವತ್ತು ನಾಗರ ಪಂಚಮಿ. ನಾಗರ ಪಂಚಮಿ ದಿವಸ ಒಂದು ವಿಶೇಷವಾದಂಥ ಕ್ಷೇತ್ರಕ್ಕೆ ಹುಡ್ಕೊಂಡು ಬಂದಿದ್ದೀನಿ. ದೇವನಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಮುದ್ದನಾಯಕನಹಳ್ಳಿ. ಈ ಕ್ಷೇತ್ರದ ವಿಶೇಷ ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾಗಕ್ಷೇತ್ರಗಳಲ್ಲಿ ಅವ್ರಿಗಿರ್ತಕ್ಕಂಥ ನಾಗದೋಷಗಳು, ಅವ್ರಿಗಿರ್ತಕ್ಕಂಥ ಚರ್ಮ ವ್ಯಾಧಿಗಳು, ಹಾಗೆ ಅವ್ರಿಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು ಓವರ್ ಆಲ್ ಎಲ್ಲಾನು ಇವತ್ತು ಇವತ್ತಿನ ಕಲಿಗಾಲದಲ್ಲಿ ಏನಾದರೂ ನೆರವೇರಿಸ್ತಾಳೆ ಅಂದರೆ ತಾಯಿ ನಾಗದೇವತೆ. ಸೊ ಹಾಗಾಗಿ ನಾಗರ ಪಂಚಮಿ ದಿವಸ ಒಂದು ಒಳ್ಳೆ ಕ್ಷೇತ್ರಕ್ಕೆ ಬಂದಿದ್ದೀನಿ. ಈ ಕ್ಷೇತ್ರ ನನ್ನ ಹಿಂದೆ ಕಾಣಿಸ್ತಾ ಇದೆ, ಶ್ರೀ ಸರ್ಪಶಕ್ತಿ ನಾಗದೇವತೆ ಅಮ್ಮನವರು. ಹಾಗೆ ಇಲ್ಲಿ ಸಪ್ಲಮ್ನವ್ರು ಕೂಡ ಇದ್ದಾರೆ. ಸಪ್ಲಮ್ನವ್ರ ಬಗ್ಗೆ ತುಂಬಾ ಹೇಳ್ತಾ ಇದ್ರು. ಸಪ್ಲಮ್ನವ್ರನ್ನ ಒಂದ್ ದಿವಸನೂ ಇಲ್ಲಿ ಇಟ್ಕೊಳ್ಳಲ್, ಮತ್ತೆ ಬೇರೆ ಬೇರೆ ಮನೆಗಳಿಗೆ ಬೇರೆ ಬೇರೆ ಊರುಗಳಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಅಂತ. ಅಮ್ಮನ ಶಕ್ತಿ ಬಹಳ ಅಪಾರವಾಗಿರುವಂಥದ್ದು. ಹಾಗೆ ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳನ್ನು ಕೂಡ ಮಾತಾಡಿಸ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳು ಯಾವ ರೀತಿ ದೂರ ಆಯಿತು. ಇಲ್ಲಿ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡೋದೇ ಒಂದು ಪರಿಹಾರ. ಇಲ್ಲಿ ಬಂದು ನೀವು ಮಡಕೆ ಮಾಡಿಸ್ಬೇಕು, ಕುಡಿಕೆ ಮಾಡಿಸ್ಬೇಕು, ನಿಂಬೆಹಣ್ಣು ಮಾಡಿಸ್ಬೇಕು, ಸ್ನಾನ ಮಾಡಬೇಕು, ಬೇರೆ ಏನೂ ಇಲ್ಲ ಇಲ್ಲಿ. ತಾಯಿಗೆ ಬಂದು ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕುವಂಥದ್ದು. ಅದನ್ನ ಭರತ್ ಸ್ವಾಮಿಗಳು ಹೇಳ್ತಾರೆ. ಈ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಹಾಗೆ ತುಂಬಾ ಜನ ಹೇಳ್ತಾರೆ, ಇದೇನು ಇವತ್ತಿನ ಕಲಿಗಾಲದಲ್ಲಿ ಇದೆಲ್ಲ ನಂಬಬೇಕಾ ಅಂತ ಹೇಳಿ. ನಾನು ಮಾತಾಡಿಸ್ತೀನಲ್ಲ ಅವ್ರನ್ನೆಲ್ಲ ಒಂದ್ ಕಡೆಯಿಂದ ನೀವು ಕೇಳ್ತಾ ಹೋಗಿ, ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳು, ಅವ್ರು ಸುತ್ತಿರ್ತಕ್ಕಂಥ ಹಾಸ್ಪಿಟ್ಲ್ಗಳು, ಅವ್ರು ಖರ್ಚು ಮಾಡಿರುವಂಥ ದುಡ್ಡುಗಳು, ಇದೆಲ್ಲ ಕೇಳ್ತಾ ಹೋದ್ರೆ ಭಯ ಆಗತ್ತೆ. ಅಷ್ಟೆಲ್ಲ ಆದ್ರೂ ಕೂಡ ಇನ್ನೂ ಸರಿ ಹೋಗಿಲ್ಲ. ಕೊನೆಗೆ ತಾಯಿ ಕ್ಷೇತ್ರದಲ್ಲಿ ಬಂದು ಒಂದು ನಿವಾರಣೆ ಮಾಡ್ಕೊಂಡು ಒಂದು ನೆಮ್ಮದಿಯಾಗಿ ಒಂದು ಅನ್ನ ತುತ್ತು, ಒಂದು ತುತ್ತು ಅನ್ನ ತಿನ್ನೋ ಥರ ಆಗಿದ್ದಾರೆ. ಸೊ ಈ ಥರದವ್ರು ತುಂಬಾ ಜನ ಇದ್ದಾರೆ. ಸೊ ಬನ್ನಿ, ಈ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇದೆಲ್ಲ ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ travelling trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, travelling trekker. ಸ್ನೇಹಿತರೆ, ತಾಯಿ ಸನ್ನಿಧಾನಕ್ಕೆ ಬರೋರು ನಾನು ನೋಡಿದೆ ಸರ್ಪಶಕ್ತಿ ನಾಗದೇವತೆ ಅಮ್ಮನವರು. ಇಲ್ಲಿ ಏನು ವಿಶೇಷ ಏನಿಲ್ಲಿದೆ?
ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಆ ಅಮ್ಮನಿಗೆ ಸೇವೆ ಮಾಡೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಇದ್ದಾಗ, ಚರ್ಮದ ಕಾಯಿಲೆ ಬಂದಾಗ, ನಾನಾ ರೀತಿ ಏನೇ ಸಮಸ್ಯೆ ಬಂದಾಗ ಆ ಅಮ್ಮನ ಹತ್ರ ಸೇವೆ ಮಾಡೋದ್ರಿಂದ ಅಮ್ಮನೇ ಅಮ್ಮನ ಕೃಪೆಯಿಂದ ಎಲ್ಲ ಬಗೆಹರಿತಾ ಇದೆ. ಎಲ್ಲ ಅಮ್ಮನ ಆಜ್ಞೆ.
ಇಲ್ಲಿ ತುಂಬ ಜನ ಈ ಥರ ಸಮಸ್ಯೆ ಇರೋರು ಬರ್ತಾರೆ.
ತುಂಬ ಜನ ಬರ್ತಾರೆ.
ಓಕೆ.
ತುಂಬ ಜನ ಬರೋದ್ರಿಂದ ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ.
ಹಾಂ ಹಾಂ.
ಅಮ್ಮನ ಸನ್ನಿಧಾನದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಆಮೇಲೆ ಇಷ್ಟು ದಿವಸ ಪೂಜೆ ಮಂಡಲ ಅಂತ ಆ ಥರ ಏನಾದರೂ ಇದೆಯಾ? ಇಲ್ಲ ಸ್ನಾನ ಮಾಡಿಸ್ಕೊಳ್ಬೇಕು ಆ ಥರ ಏನಾದರೂ ಇದೆಯಾ ಇಲ್ಲಿ? ಇಲ್ಲ ಅಮ್ಮನ ಸೇವೆ ಮಾಡಿಸು ಸೇವೆ ಮಾಡೋದೇ ಪೂಜೆ ಮಾಡೋದೇ ಇಲ್ಲೊಂದು ಪರಿಹಾರ ಯಾವ ಥರ ಇದೆ ಇಲ್ಲಿ?
ಸರ್ ಈ ಸ್ಥ ಸರ್ ಈ ಸ್ಥಳದಲ್ಲಿ ಸ್ನಾನ ಮಾಡಿಸೋದು ಮತ್ತೊಂದು ಮಗದೊಂದು ಯಾವ ಥರದೂ ಇಲ್ಲ ಸರ್.
ಹಾಂ ಹಾಂ ಹಾಂ.
ನಮ್ಮ ಜಾಗಕ್ಕೆ ಬರಬೇಕಾದ್ರೆ ದೇವನಹಳ್ಳಿ, ದೇ ದೇವನಹಳ್ಳಿಯಿಂದ ನಂದಿಬೆಟ್ಟ ರೋಡು, ನಂದಿಬೆಟ್ಟ ರೋಡಿಂದ ಮಾಳಿಗೆನಹಳ್ಳಿ ಅಂತ ಒಂದು ಊರು ಬರ್ತದೆ.
ದೇವನಹಳ್ಳಿ. ಹಾಂ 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 ಹಾಂ.
ಮಾಳಿಗೆನಹಳ್ಳಿಯಿಂದ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಮುದ್ದನಾಯಕನಹಳ್ಳಿ, ಮುದ್ದನಾಯಕನಹಳ್ಳಿ
ಓಕೆ. ಸೀದಾ ಇಲ್ಲಿಗೆ ಬ ದೇವಸ್ಥಾನಕ್ಕೆ ಬರ್ತಾರೆ, ಸಪ್ಲಮ್ಮನ ದೇವಸ್ಥಾನಕ್ಕೆ, ನಾಗದೇವತೆ ದೇವಸ್ಥಾನಕ್ಕೆ ಬರ್ತಾರೆ.
ಸೀದಾ ಇಲ್ಲಿ ಬರ್ತಾರೆ
ಹಾಗೆ ಬಸ್ಸಿನ ವ್ಯವಸ್ಥೆ?
ಸರ್. ಬಸ್ಸಿನ ವ್ಯವಸ್ಥೆ ಇದೆ, ಬೆಳಗ್ಗೆ ಇದೆ, ಸಂಜೆ ಇದೆ, ಬೆಳಗ್ಗೆ ಸಂಜೆ.
ಹಾಂ, ಬೆಳಗ್ಗೆ ಸಂಜೆ ಇದೆ. ಅಂದರೆ ಮೆಜೆಸ್ಟಿಕ್ ಇಂದ ಇದೆಯಾ? ನಾನು ಆಗಲೇ ನೋಡಿದೆ ಒಂದು ಸಿಟಿ ಬಸ್ ಬಂತು ಇಲ್ಲಿಗೆ.
ಹೌದು.
ಹಾಗೆ ಇವತ್ತೊಂದು ವಿಶೇಷವಾದಂಥ ಪೂಜೆ ಇದೆ, ಅಪಾರ ಜನಗಳು ಬಂದಿದ್ದಾರೆ, ಅಪಾರ ಜನ ಭಕ್ತರು ಬಂದಿದ್ದಾರೆ. ಎಲ್ಲರನ್ನೂ ಮಾತಾಡಿಸ್ತಾ ಹೋಗೋಣ ಬನ್ನಿ.
ನಮಗೆ ಇದು ಕಾಯಿಲೆ ಆಗಿಬಿಟ್ಟು ಸುಮಾರು ಐದು ತಿಂಗಳಾಗಿತ್ತು.
ಏನಾಗಿತ್ತು?
ಇದು ಮೈಯೆಲ್ಲನೂ ಬೊಬ್ಬೆ ಬಂದ್ಬಿಟ್ಟಿತ್ತು, ಗುಳ್ಳೆ ದಂಧೆ ಥರ ಬಂದಿತ್ತು.
ಹಾಂ ಹಾಂ, ಗಂಧೆ ಥರ. ಹಾಂ ಹಾಂ
ನಾವು ಎಂಟು ಹಾಸ್ಪಿಟ್ಲಿಗೆ ತೋರಿಸಿದ್ದು, ಎಂಟು ಹಾಸ್ಪಿಟ್ಲಲ್ಲಿ ಏನು ಮೇಲೂ ಆಗಿಲ್ಲ, ಏನೂ ಆಗಿಲ್ಲ.
ಹಾಂ
ಲಾಸ್ಟಲ್ಲಿ ಆಯುರ್ವೇದ ಹೋಗಿ ಅಲ್ಲೇ ಒಂದು ಹದಿನೈದು ದಿವಸ ತೋರಿಸಿದೆ.
ಹಾಂ.
ಅಲ್ಲಿ ಏನು ಮೇಲು ಗೀಳು ಏನೂ ಆಗಿರಲಿಲ್ಲ.
ಎಲ್ಲ ಆಯುರ್ವೇದಿಕಲ್ಲೂ ತೋರಿಸಿದ್ರಾ?
ಅಲ್ಲಿ ತೋರಿಸಿದ್ವಿ.
ಏನು ಹೇಳೋರು ಡಾಕ್ಟ್ರೆಲ್ಲ?
ಡಾಕ್ಟ್ರು ಹೇಳಿದ್ರು, ಏನು ಹೇಳೋರು ಅಂದರೆ ಈ ವಾರ ಮೆಡಿಷನ್ ತಿನ್ನು ನೋಡವ್ವ ಅಂತಂದರು.
ಹಾಂ ಹಾಂ
ಇ ಜಿ ಸಿ ಚೆಕ್ ಮಾಡಿದ್ರು, ಎಲ್ಲ ಎಕ್ಸ್ರೇ ಎಲ್ಲ ತೆಗ್ಸ ತೆಗ್ಸಿದ್ರು, ಎಲ್ಲ ಚೆಕ್ ಮಾಡಿದ್ರು.
ಹಾಂ
ಏನು ಚೆಕ್ ಮಾಡಿದ್ರೇನ ಅವರು ಒಂದೊಂದು ವಾರ ಟೈಮ್ ಕೊಟ್ಟರು.
ಹಾಂ
ನಾನು ಇದೇ ತ ಇದೇ ಮೇಲಾಗ್ತದೆ, ವಾಸಿ ಆಗ್ತದೆ ಅಂತ ಹೇಳ್ಬಿಟ್ಟು ನಾಲ್ಕು ತಿಂಗಳು ನಾನು ಓಡಾಡಿದ್ವಿ.
ಹಾಂ
ಏನು ಓಡಾಡಿದೆ, ಏನು ಪ್ರಯೋಜನ ಆಗಲಿಲ್ಲ.
ಹಾಂ ಹಾಂ
ಲಾಸ್ಟ್ಗೆ ಏನು ಮಾಡೋಣ ಅಂದರೆ ನಾನು ಜಾಸ್ತಿ ಆಗಿತ್ತು, ನೋವು ಇರ್ತಾ.
ಹಾಂ ಹಾಂ. ನೋವಿರತ್ತೆ, ಹೇಳಿ ಹೇಳಿ ಪರ್. ಹಾಂ.
ಅದನ್ನ ಏನು ಮಾಡಿದಂದರೆ ಸೂಸೈಡ್ ಮಾಡಿ ಮಾಡು ಅಂತ ನೋಡಿದೆ ನಾನು.
ಓ ಹಾಂ ಹಾಂ
ನಮ್ಮ ಚಿಕ್ಕಪ್ಪನ ಮಗ ಮೂರ್ತಿ ಅಂತ ಹೇಳ್ಬಿಟ್ಟು ಅಣ್ಣ, ಅವರು ಹೇಳಿದ್ದು ಇಂತಿಂಥ ಹಾಸ್ಪಿಟ್ಲೆಲ್ಲ ತೋರ್ಸಂದ್ರೆ ಅವ್ರು ಹೇಳಿದ್ದೆಲ್ಲ ಚೆಕ್ ಮಾಡಿದೆ ನಾನು, ಏನು ಮೇಲಾಗಿಲ್ಲ.
ಹಾಂ ಹಾಂ.
ಲಾಸ್ಟಲ್ಲಿ ಏನು ಮಾಡಿದೆ ಅಂತಂದರೆ ಇಂಥ ಜಾಗದಲ್ಲಿ ಮುದ್ನಾಯಕನಹಳ್ಳಿ ಅಲ್ಲಿ ದೇವಸ್ಥಾನ ಇದೆ, ಹೋಗೋಣ ನಡೆಯೋಣ ಅಂತಂತೇಳಿದರು.
ಹ್ಞೂ ಹ್ಞೂ ಹ್ಞೂ
ಆಯ್ತಪ್ಪ ಅಲ್ಲಿಗೆ ಹೋಗೋಣ ನಡೆ ಅಂತ ಹೇಳಿದ್ವಿ. ಇಲ್ಲಿ ಬಂದ ಮೇಲೆ ಇಲ್ಲಿ ಬಂದು ಇಪ್ಪತ್ತೇಳು ದಿವಸ ನಾನು ಇಲ್ಲಿ ಒಂದು ಮಂತ್ರ ಇಲ್ಲ, ಒಂದು ತಂತ್ರ ಇಲ್ಲ, ಒಂದು ನಿಂಬೆಹಣ್ಣಿಲ್ಲ, ಒಂದು ಔಷಧಿ ಇಲ್ಲ, ಏನೂ ಇಲ್ಲ.
ಹ್ಞೂ
ಇಲ್ಲಿ ಚೆಂದಾಗಿ ಆ ಅಮ್ಮನ್ಕ ನಾವಿಲ್ಲಿ ಪೂಜೆ ಮಾಡ್ಕೊಂಡಿದ್ವಿ. ಆ ಅಮ್ಮನ ನಮ್ಮನ್ನು ತಾಯಿ ನಮ್ಮ ಅಮ್ಮನ ಚೆಂದಾಗಿ ಆಶೀರ್ವಾದ ಕೊಟ್ಟಳು, ಜೀವಕಾಳ ಕೊಟ್ಟಳು, ಎಲ್ಲ ಕೊಟ್ಟಳು.
ಹ್ಞೂ ಹ್ಞೂ. ಇಪ್ಪತ್ತೇಳು ದಿವಸಕ್ಕೆಲ್ಲ ಕಮ್ಮಿ ಆಯಿತು.
ಇಪ್ಪತ್ತೇಳು ದಿನಕ್ಕೆಲ್ಲ ಕಮ್ಮಿ ಆಗಿಬಿಡ್ತು, ಎಲ್ಲ ಕ್ಲೀನಾಗಿ ವಾಶ್ ಔಟ್ ಆಗಿಬಿಡ್ತು.
ಹಾಂ ಹಾಂ.
ಬೇಕಾದ್ರೆ ಎಲ್ಲ ತೋರಿಸ್ಬಿಡ್ತೀನಿ ನೋಡಿ, ತೋರಿಸ್ತೀನಿ ನೋಡಿ.
ತೋರಿಸಿ ತೋರಿಸಿ ತೋರಿಸಿ.
ಒಂದೊಂದು ಬಬ್ಬೆ ಎಷ್ಟು ತಪ್ಪಿತ್ತು ಅನ್ನೋದು ನೋಡಿ, ಹಿಂಗೆ ನೋಡಿ, ನೋಡಿ ಇಲ್ಲಿ ನೋಡಿ,
ಹಾಂ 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 ಹಾಂ.
ಮೈಯೆಲ್ಲ ಪೂರ್ತಿ ಆಗಿತ್ತಾ ಇದು?
ಕೈಯೇ ಕಾಲೆಲ್ಲ ಆಗಿತ್ತು ನೋಡಿ, ಈ ರೀತಿ ಆಗಿತ್ತು ಬಬ್ಬೆ ನೋಡಿ,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹಾಂ ಹಾಂ, ತುಂಬ ಜಾಸ್ತಿನೇ ಇದೆ.
ತುಂಬ ಜಾಸ್ತಿ ಇದೆ. ಚರ್ಮ ಸಮಸ್ಯೆ ಇರೋರು ದಯವಿಟ್ಟು ಇಲ್ಲಿ ಬಂದು ಅಮ್ಮನ ಸೇವೆ ಮಾಡಿ ಬಂದು ನೀವು ಆರೋಗ್ಯವಾಗಿ ನೀವು ಜೀವಕಾಲ ಉಳಿಸ್ಕೊಳ್ಳಿ ನೀವು ಇಲ್ಲಿ ದಯವಿಟ್ಟು ಇಲ್ಲಿ.
ಓ ಹಾಂ ಹಾಂ ಆಗಲಿ. ಯಾವ ಊರಿನವ್ರು ತಾವು?
ನಮ್ಮದು ನಂದಗೋಡಿ ಹೋಬಳಿ, ಹೊಸಕೋಟೆ ತಾಲೂಕು, ತಾವರ್ಕೆರೆ ಗ್ರಾಮ. ಸುಮ್ಮನೆ ಉರಿಯೋದಂದರೆ ಬೆಂಕಿ ಇದ್ದಂಗೆ ಇರೋದು ಬಾಡಿ ಎಲ್ಲನೂ, ನಿದ್ದೆನೇ ಬರ್ತಾ ಇಲ್ಲ.
ಹಾಂ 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 ಹಾಂ
ತಣ್ಣೀರು ಇಟ್ಕೊಳೋದು, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇರೋದು. ನಾಲ್ಕು ತಿಂಗಳು ಇದೇ ರೀತಿ ನೋಡಿ, ಈ ರೀತಿ ಇತ್ತು ಬ ಇದು ಮನುಷ್ಯನ ಮೈ ಮಗ ಕಾಲು ಮಗ ಎಲ್ಲನೂ ಎಲ್ಲ ಬೊಬ್ಬೆ ಬೊಬ್ಬೆ ಬಂದ್ಬಿಟ್ಟಿತ್ತು.
ಎಲ್ಲ ಫುಲ್ಲು ಬೊಬ್ಬೆ ಬೊಬ್ಬೆ ಥರ ಎಲ್ಲ ನೀರು.
ಹೌದು, ನೀರು ಇಟ್ಕೊಳೋದು, ಓಡಾಡೋದು, ನಿದ್ದೆನೇ ಇಲ್ಲ ನಂಗೆ ನಾಲ್ಕು ತಿಂಗಳಿಂದ.
ಹಾಂ ಹಾಂ
ನಾನು ಏನು ಮಾಡ್ಬೇಕನ್ನೋದು ಯೋಚನೆ ದಿಕ್ಕು ತೋರಿಸಿಲ್ಲ.
ಹಾಂ ಹಾಂ ನೀವು ಅವ್ರನ್ನ ನೋಡ್ತಾ ಇದ್ರಲ್ವಾ, ಹೇಗಿದ್ರು?
ನಾವಿಲ್ಲಿ ವಾ ಸರ್, ಇಲ್ಲಿ ವಾರಕ್ಕೆ ಎರಡು ಸಲ ನಾವು ಬರ್ತಾ ಇದ್ವಿ.
ಹಾಂ
ನಾವು ಬರೋಕೆ ಎರಡು ದಿನ ಮುಂಚಿತವಾಗಿ ಇವರು ಬಂದಿದ್ದು ಇಲ್ಲಿ.
ಹ್ಞೂ ಹ್ಞೂ
ಆಮೇಲೆ ನೋ ಆವಾಗ ಪರಿಸ್ಥಿತಿ ನಾವು ನೋಡಿದ್ರೆ ನಮಗೆ ಭಯ ಆಗೋಯ್ತು.
ಹಾಂ
ಒಂದೊಂದು ಕಾಲು ಈ ಸೈಜು, ಒಂದೊಂದು ಕೈ ಈ ಸೈಜು,
ಊದ್ಕೊಂಬಿಟ್ಟಿದ್ವಾ ಕೈ ಕಾಲೆಲ್ಲ?
ಕೈ ದಪ್ಪ, ಕಾಲು ಇಷ್ಟು ದಪ್ಪ ಇತ್ತು.
ಹೌದು,
ಅದ್ರ ಮೇಲೆ ಬೊಬ್ಬೆಗಳು, ನೀರು ಸುರಿತಾ ಇತ್ತು, ಕೀವು ನೀರು ಎಲ್ಲಾನು.
ಓ
ನಾವು ವಾರಕ್ಕೆ ಎರಡು ಸಲ ಬರ್ತಾ ಇದ್ವಲ್ಲ, ನೋಡ್ತಾ ಇದ್ವಿ. ಇಲ್ಲಿ ಅಮ್ಮನವ್ರ ಸನ್ನಿಧಾನದಲ್ಲಿ ಯಾವಾಗ ಇದ್ರು ಇಲ್ಲಿ ಭರತ್ ಸ್ವಾ ಬಾಬು ಸ್ವಾ ಸ್ವಾಮಿಗಳು ಅವರು ಏನು ಮಂತ್ರ ಹಾಕ್ತಾ ಇದ್ರು, ನೋಡ್ತಾನೆ ಇದ್ವಿ ನಾವು. ವಾರಕ್ಕೆ ಎರಡು ಸಲ ಬರ್ತಾ ಇದ್ವಿ ನಾವು. ನೋಡ್ತಾ ನೋಡ್ತಾ ಅದು ಕ್ಲೀನಾಗಿ ಎಲ್ಲ ವಾಸಿ ಆಗೋಯ್ತು. ನಾವು ಬಂದು ಹಾಂ ಹಾಂ
ಇಲ್ಲ ಎರಡೇ ಟೈಮಿಗೆ ಮಂತ್ರ ಹಾಕಿದ್ದು, ಆಮೇಲೆ ಬಿಟ್ಬಿಟ್ರು. ಆಮೇಲೆ ಆಯಮ್ಮನ ಎಲ್ಲನೂ ನಮ್ಮ ಕೈಯೆಲ್ಲನೂ ಕಾಪಾಡ್ಬಿಟ್ಲ ಆಯಮ್ಮನ, ಚಂದ ಕಾಪಾಡಿದ್ಲು.
<laughs>
ಬೇಕಾದ್ರೆ ಭಿಕ್ಷೆ ಬೇಡಿ ಅಂತೀನಣ್ಣ, ಆದರೂ ನಮ್ಕ
ಆರೋಗ್ಯ.
ಪುನರ್ ಪುನರ್ಜನ್ಮ ಇವ್ರದ್ದು.
ಜೀವ ಕೊಟ್ಟಳ್ಳಿ, ಪುನರ್ ಜೀವ ಜೀವ ಕೊಟ್ಟಾಳ ಅಮ್ಮನ.
ಹೌದು ಹೌದು ಹೌದು.
ಸಾಕು ನಮ್ಕ, ಸಾಕು ನಮ್ಕ.
ಹಾಸ್ಪಿಟ್ಲಿಗೆ ಎಷ್ಟು ಖರ್ಚು ಮಾಡಿದ್ರಿ?
ಲೆಕ್ಕನೇ ಇಲ್ಲ.
ಹಾಂ ಹಾಂ
ಹಾಸ್ಪಿಟ್ಲಿಗೆ ಹೋದರೆ ಫಸ್ಟು ಟೋಕನ್ ತಕ್ಕನಕ ಐನೂರು ಮುನ್ನೂರು, ಅಲ್ಲೇ ಮೆಡಿಸಿನ್ ಎರಡೂವರೆ ಸಾವಿರ ಮೂರು ಸಾವಿರ, ಅಲ್ಲೇ ಇಂಜೆಕ್ಷನ್ಕ ಏನು ಕಿತ್ಕೊಂಡ್ ತಿನ್ನಾಗ್ಬಿಟ್ರು.
ಹಾಂ ಹಾಂ ಹಾಂ
ಏನು ಹೇಳ್ದನೋ ಇಲ್ಲ ನೋಡವ್ವ, ಮೆಡಿಸಿನ್ ತಿನ್ನು, ಟ್ಯಾಬ್ಲೆಟ್ ತಿನ್ನು, ನೋಡವ್ವ ಒಂದು ಚೆಕ್ ಮಾಡೋದು.
ಹ್ಞೂ ಹ್ಞೂ
ಏನು ಚೆಕ್ ಮಾಡಿದ್ರೆ ಅದೇ ಅದೇ ರಾಗ ಅದೇ ತಾಳ.
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ದೇವಸ್ಥಾನಕ್ಕೆ?
ಸ್ವಾಮಿ, ಇಲ್ಲಿ ನಾವು ಒಂದು ತಿಂಗಳಾಯಿತು.
ಹಾಂ,
ಅದಕ್ಕೆ ಮೊದಲು ನಾನು ರಾಮಯ್ಯ ಹಾಸ್ಪಿಟ್ಲಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ಖರ್ಚಾಯಿತು.
ಏನಕ್ಕೆ?
ಫುಲ್ಲು ಹೊಟ್ಟೆ ಫುಲ್ಲು.
ಏನಾಗಿತ್ತು? ಓ ಹೋ ಹೋ ಹೋ, ಏನದು ಆಪ್ರೇಷನ್ ಆಗಿರೋದಾ ಇದು?
ಹೌದು, ಪ್ಲ್ಯಾಸ್ಟಿಕ್ಗಳು ಹಾಕಿರೋದು.
ಓ ಹೌದಾ? ಹಾಂ ಹಾಂ
ಅದರಿಂದ ಇಲ್ಲಿಗೆ ಬಂದ ಮೇಲೆ ನನಗೂ ಇಲ್ಲೇನು ಅನ್ನೋದು ಗೊತ್ತಿರಲಿಲ್ಲ.
ಹಾಂ.
ನಮ್ಮ ಹುಡುಗ ಈ ಸಪ್ಲಮ್ಮನ ದೇವರು ಅಲ್ಲಿಗೆ ಬಂದಿತ್ತು ಊರ ಹತ್ರಕ್ಕೆ, ಯಾರೋ ನಮ್ಮ ಭಕ್ತಾದಿಗಳು ಕರೆಸಿದ್ರು.
ಓ, ಸಪ್ಲಮ್ಮನ ದೇವ್ರು ಅಲ್ಲಿ ಬಂದಿದ್ದು ನೋಡ್ಕೊಂಡು ಬಂದಿದ್ದೀರಿ.
ಅಲ್ಲಿ ಬಂದು ಅಲ್ಲಿ ಬಂದು ಹೊಟ್ಟೆಗೆ ಟೈಮ್ ಸರಿ ಊಟ ತಿಂತಾಯಿದ್ದೀನಿ. ಫಸ್ಟ್ ಇಷ್ಟೇ ನಾನು ಊಟ ತಿನ್ನೋಕತ್ತಾಯಿತು ಸ್ವಾಮಿ.
ಏನಾಗಿತ್ತು ನಿಮ್ಗೆ ಸಮಸ್ಯೆ?
ಫುಲ್ ಆಪ್ರೇಷನ್ ಆಗಿ ಗ್ಯಾಸ್ಟ್ರಿಕ್ ಆಗಿ ಗ್ಯಾಸ್ಟ್ರಿಕ್ಕಿಂದ ಅಲ್ಸರ್ ಆಗಿ ಸಿಕ್ಕಾಪಟ್ಟೆ ನೋವು ತಿಂದಿದ್ದೆ.
ಎಷ್ಟು ವರ್ಷದಿಂದ ಆಯ್ತಿದೆಲ್ಲ?
ಇದೆಲ್ಲ ಒಂದು ಎರಡು ವರ್ಷ ಸ್ವಾಮಿ.
ಎರಡು ವರ್ಷದಿಂದ. ಈ ಎಮ್ ಎಸ್ ರಾಮಯ್ಯ ತೋರಿಸಿದ ಮೇಲೂ ನಿಮಗೆ ಇದೇ ಥರ ಸಮಸ್ಯೆ ಇತ್ತಾ?
ಎಮ್ ಎಸ್ ರಾಮಯ್ಯ ತೋರಿಸಿದ ಮೇಲೂ ಹದಿನೈದು ದಿವ್ಸಕ್ಕೊಂದ್ಕಿಂತ ಹಾಸ್ಪಿಟ್ಲಿಗೆ ಹೋಗ್ಬೇಕಾಯಿತು.
ಹಾಂ ಹಾಂ ಹಾಂ
ಇವಾಗ ಏನು ಹಾಸ್ಪಿಟ್ಲ್ಗೇನು ಹೋಗ್ತಾ ಇಲ್ಲ. ಒಂದು ತಿಂಗಳಾಯ್ತು ಇಲ್ಲಿಗೆ ಬಂದು, ಒಂದು ತಿಂಗಳಿಂದ ಹಾಸ್ಪಿಟ್ಲ್ಗೇನು ಹೋಗ್ತಾ ಇಲ್ಲ ನಾನು.
ಹಾಂ ಇಲ್ಲಿ ಅಮ್ಮನ ಹತ್ರ ಬಂದ ಮೇಲೆ ನಿಮಗೆ ಭಾಳ ಸುಧಾರಣೆ ಕಂಡಿದೆ.
ಅಮ್ಮನ ಹತ್ರ ಭಾಳ ಸುಧಾರಣೆ ಕಂಡೈತೆ. ತಿರ್ಗಿ ನಾನು ಮೊದಲು ಊಟ ತಿಂತಾಯಿದ್ದಿದ್ದು ಇಷ್ಟೇ, ಇವಾಗ ಇಷ್ಟು ಊಟ ತಿಂತೀನಿ.
ಹಾಂ ಹಾಂ ಓ ಹೌದಾ?
ಟೈಮ್ ಸರೀಗ ಊಟ ತಿನ್ನೋಕ್ಕೂ ಆಗ್ತಾಯಿರಲಿಲ್ಲ. ತಿರ್ಗಿ ಸುಸ್ತು ಓಡಾಡೋಕೆ.
ಎಷ್ಟು ವಯಸ್ಸು ತಮಗೆ?
ನಲವತ್ತಾರು ವರ್ಷ ಸರ್, ನಲವತ್ತಾರು ವರ್ಷ.
ನಲವತ್ತಾರು ವರ್ಷ. ಹ್ಞೂ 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 ಈಗ ಡಾಕ್ಟ್ರ್ ಜೊತೆಗೆ ತಾಯಿ ಸೇವೆನೂ ಮಾಡ್ಕೊಳ್ತಾ ಇದ್ದೀರಿ, ಎರಡೂ ಮಾಡ್ತಾ ಇದ್ದೀರಿ.
ಹೌದು ಸರ್, ಎರಡೂ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಅದೇ ಇಲ್ಲಿಗೆ ಬಂದಮೇಲೆ ಟೈಮ್ ಸರಿ ಊಟ ಎಲ್ಲ ತಿಂತೀನಿ, ಒಳ್ಳೆ ನಿದ್ದೆನೂ ಹೋಗ್ತಾಯಿದ್ದೀನಿ.
ಹಾಂ ಹಾಂ
ಆರೋಗ್ಯವಾಗಿ ಆರೋಗ್ಯ ಬಗ್ಗೆ ಚೆನ್ನಾಗಿ ಕೊಟ್ಟೈತೆ ನಾಗರ.
ಆ ಅಮ್ಮನ ನಂಬಿ ಆ ಅಮ್ಮನಿಗೆ ಆ ಇರ್ತಕ್ಕಂಥ ಕಾಯಿಲೆನ ಆ ಅಮ್ಮನಿಗೆ ಮಡಿಲಿಗೆ ಹಾಕಿ, ಯಾರು ಆ ಅಮ್ಮನಿಗೆ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ಪೌರ್ಣಮಿ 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 ಪೌರ್ಣಮಿಗೆ ಇಪ್ಪತ್ತೊಂದು ಪೌರ್ಣಮಿ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿದರೆ ಆ ಅಮ್ಮನಿಗೆ ಇರ್ತಕ್ಕಂಥ ಎಷ್ಟೇ ಸಮಸ್ಯೆ ಇರಲಿ, ಏನೇ ಇರಲಿ, ಮಾನಸಿಕವಾಗಿ ಏನೇ ತೊಂದರೆ ಇರಲಿ, ಚರ್ಮದ ಕಾಯಿಲೆ, ನಾಗದೋಷ ಇರ್ತಕ್ಕಂಥ ಸಮಸ್ಯೆಗಳು ಆ ಅಮ್ಮನ ಶೀಘ್ರವಾಗಿ ಪರಿಹರಿಸ್ಕೊಡ್ತಾಳೆ.
ಹೇಳು ಮಾತು. ಪ್ರದಕ್ಷಿಣೆ ಹಾಕುವಂಥದ್ದು. ಹ್ಞೂ
ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಬೇರೆ ಥರ ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಆ ಅಮ್ಮನ ಪೂಜೆ ಮಾಡೋದ್ರಿಂದ ಎಲ್ಲ ಸಮಸ್ಯೆ ಬಗೆಹರುತ್ತೆ.
ತುಂಬ ಜನ ಆಗಿದೆ ಆ ಥರ.
ತುಂಬ ಜನ ಆಗಿದೆ.
ಎಷ್ಟು ತುಂಬ ಜನ ಭಕ್ತರು ಬಂದಿದ್ದಾರೆ ಇವತ್ತು ನಾಗರ ಪಂಚಮಿ ದಿವಸ.
ಹೌದು ಬಂದಿದ್ದಾರೆ, ಹೌದು ಬಂದಿದ್ದಾರೆ,
ಒಂದು ಒಳ್ಳೆ ಕ್ಷೇತ್ರಕ್ಕೆ ನಾನು ಬಂದಿದ್ದೀನಿ.
ಹೌದು
ಆ ಕ್ಷೇತ್ರದಲ್ಲಿ ತುಂಬ ಜನ ಕೂಡ ಇದ್ದಾರೆ.
ಹೌದು.
ಆಗಲಿ ಗುರುಗಳೇ, ಧನ್ಯವಾದಗಳು. ಬರುವಂಥವರಿಗೆ ಅಷ್ಟೇ ಅಷ್ಟೇ ನಾವು ನಾವು ಕೇಳ್ಕೊಳ್ಳೋದು ಅಷ್ಟೇ.
ಎಲ್ಲರಿಗೂ ಒಳ್ಳೇದಾಗಲಿ. ಆ ತಾಯಿ ಕಾಪಾಡ್ತಾಳೆ, ತಾಯಿ ಕಾಪಾಡ್ತಾಳೆ.
ಯಾಕಂತ ಹೇಳಿದ್ರೆ ತುಂಬ ಜನ ದೇವಸ್ಥಾನಗಳಿಗೆ ಸುತ್ತಿ ಸುತ್ತಿ ಬೇಜಾರು ಆಗಿರತ್ತಾರೆ, ಹಾಸ್ಪಿಟ್ಲ್ಗಳಿಗೂ ಸುತ್ತಿ ಬೇಜಾರಾಗಿರ್ತಾರೆ.
ಹೌದು
ಕೊನೆಗೆ ಅವರಿಗೆ ಒಂದು ಏನೋ ಒಂದು ಅದಕ್ಕೆ ಅವ್ರಿಗೊಂದು ಅವ್ರ ಕರ್ಮ ಕರ್ಮಕ್ಕೆ ಒಂದು ಪರಿಹಾರ ಬೇಕಾಗಿರತ್ತೆ.
ಹೌದೌದು
ಅದನ್ನು ತಾಯಿ ಕರುಣಿಸ್ಲಿ ಎಲ್ಲರಿಗೂ ಅಂತ ಹೇಳ್ತೀನಿ. ಧನ್ಯವಾದಗಳು.
ಈ ಕ್ಷೇತ್ರಕ್ಕೆ ಬಂದು ಎಲ್ಲರೂ ಆ ತಾಯಿನ ಭಕ್ತಿಯಿಂದ ಯಾರು ಬೇಡ್ಕೊತಾರೋ ಅವ್ರು ಇಲ್ಲ ಅಂದಿರೋ ವರ ಕೊಟ್ಟು ಕಾಪಾಡ್ತಾ ಇದ್ದಾಳೆ. ಅವ್ರವ್ರ ಕಷ್ಟಗಳ ತಕ್ಕಾಗಿ ಅವ್ರು ನಿವಾರಣೆ ಮಾಡ್ತಾ ಇದ್ದಾಳೆ. ಯಾವುದೇ ಕಾಲಕ್ಕೂ ಯಾರನ್ನೂ ಇದು ಕೇಳೋಂಗಿಲ್ಲ. ಆ ತಾಯಿಯಲ್ಲಿ ಭಕ್ತಿಯಿಂದ ಯಾರು ಬೇಡ್ಕೊಂತಾರೋ ಅವ್ರು ಇಲ್ಲ ಅನ್ನೋ ಸಮಸ್ಯೆನೇ ಇಲ್ಲ. ಆ ತಾಯಿ ಮಹಿಮೆ ಆ ಥರ ಇದೆ.
ನೀವು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ಸರ್, ನಾನು ಇಲ್ಲಿಗೆ ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀನಿ.
ಎರಡು ವರ್ಷದಿಂದ ಬರ್ತಾ ಇದ್ದೀರಿ.
ಹೌದು
ಹೇಗೆ ಬಂದಿದ್ದು ನೀವು ಇಲ್ಲಿಗೆ? ನಿಮ್ದೇನಾದರೂ ಸಮಸ್ಯೆ ಎತ್ಕೊಂಡು ಬಂದಿದ್ರಾ?
ಸರ್, ನಮ್ಮದು ವ್ಯಾಪಾರದಲ್ಲಿ ತೊಂದರೆ ಇತ್ತು, ಹಣಕಾಸಿನ ಸಮಸ್ಯೆ ಇತ್ತು.
ಹಾಂ ಹಾಂ
ಆ ತಾಯಿ ಬಂದು ಭಕ್ತಿಯಿಂದ ಬೇಡ್ಕೊಂಡ್ವಿ. ಆ ತಾಯಿ ಎಲ್ಲ ಸಮಸ್ಯೆ ನಿವಾರಣೆ ಮಾಡಿದಾಳೆ. ಇವತ್ತು ನಾವು ಇದರಲ್ಲಿ ಯಾವುದೇ ತೊಂದರೆ ಇಲ್ದಿರ ನಾವು ಇವತ್ತು ಇಲ್ಲಿ ಚೆನ್ನಾಗಿದ್ದೀವಿ ಅಂದರೆ ಎಲ್ಲ ಆ ತಾಯಿ ಮಹಿಮೆ. ಈ ಸರ್ಪಶಕ್ತಿ ನಾಗಮ್ಮ ಅಂದರೆ ಸಾಮಾನ್ಯವಾದ ದೇವತೆ ಎಲ್ಲ ಆಯಿತು. ಯಾರು ಬಂದು ಭಕ್ತಿಯಿಂದ ಅವ್ರ ಮನಸ್ಫೂರ್ತಿಯಾಗಿ ಅವ್ರ ಇಷ್ಟಾರ್ಥನ ಕೋರ್ಕೊಂತಾಳೋ ಅವ್ರ ಭಕ್ತಿಲೆಲ್ಲ ಕ್ಲಿಯರ್ ಮಾಡ್ತಾಳೆ. ಅವ್ರು ಏನೇ ಕಷ್ಟ ಕಾರ್ಪಣ್ಯ ಇರಲಿ, ಅವ್ರು ಏನೇ ತೊಂದರೆ ಇರಲಿ, ಏನೇ ಸಮಸ್ಯೆ ಇರಲಿ, ಆ ತಾಯಿಯನ್ನು ಯಾರು ಶರಣು ಅಂತ ಕೇಳ್ತಾರೋ ಅವ್ರೆಲ್ಲ ಸಮಸ್ಯೆ ನಿವಾರಣೆ ಮಾಡಿದಂಥ ಶಕ್ತಿ ಆ ತಾಯಿಯಲ್ಲಿ.
ಆಗಲಿ ಸರ್. ಇಲ್ಲಿ ನಾಗದೇವತೆ ಕ್ಷೇತ್ರದಲ್ಲಿ ಹುತ್ತ ಸಾಮಾನ್ಯವಾಗಿರತ್ತೆ, ಇಲ್ಲಿ ಬಹಳ ಅಗಾಧವಾಗಿದೆ ಹುತ್ತ.
ಹೌದು ಸರ್.
ಅದ್ರ ಬಗ್ಗೆ ಹೇಳ್ಬೋದಾ? ಎಷ್ಟು ವರ್ಷದಿಂದ ಇದೆ ಇದು ಹುತ್ತ ಇದು?
ಸರ್, ನನಗೆ ಬುದ್ಧಿ ಬಂದಾಗಿಂದ ಇದೆ.
ಹಾಂ ಹಾಂ
ನನಗೆ ನನ್ನ ಬುದ್ಧಿ ಬಂದಾಗಿಂದ ನಾನು ಪೂಜೆ ಮಾಡ್ಕೊಂಬಂದಿದ್ದೀನಿ, ನಾನು ಸೇವೆ ಮಾಡ್ಕೊಂಬಂದಿದ್ದೀನಿ.
ಹಾಂ ಹಾಂ ಹಾಗೆ ಇಲ್ಲಿ ತುಂಬ ನಾಗರ ಕಲ್ಲುಗಳನ್ನು ನೋಡ್ತಾ ಇದ್ದೀನಿ.
ಹೌದು
ಏನದು ಭಕ್ತರು ಮಾಡಿಸಿರೋವಂಥದ್ದು ಅದು?
ಸರ್, ಇದು ನಾಗರಕಲೆಗಳು ಭಕ್ತರು ಮಾಡಿಸಿರ್ತಕ್ಕಂಥದ್ದು.
ಹಾಂ ಹಾಂ
ಅವರಿಗೆ ಸಂತಾನ ಫಲಗಳಾದಾಗ, ಈ ನಾಗದೋಷಗಳಿದ್ದಾಗ ಅಮ್ಮನವರು ಬಗೆಹರಿಸಿರೋದ್ರಿಂದ, ಆ ಅಮ್ಮನಿಗೆ ಹರಕೆ ಮಾಡ್ಕೊಂಡಿರೋದ್ರಿಂದ ಹಾಕ್ಸಿದ್ದಾರೆ.
ಹ್ಞೂ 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 ಇಲ್ಲಿ ನಾನು ತುಂಬ ಕ್ಷೇತ್ರಗಳಲ್ಲಿ ನೋಡಿದ್ದೀನಿ, ಒಂದಷ್ಟು ಹಣವನ್ನು ಇಂಥದಕ್ಕೆ ಅಂತ ಹೇಳಿ ಫಿಕ್ಸ್ ಮಾಡಿರ್ತಾರೆ. ಆ ಥರ ಏನಾದರೂ ಇದೆಯಾ ಇಲ್ಲಿ?
ಸರ್, ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಟೋಕನ್ ಆಗಿರ್ಬೋದು, ಮತ್ತೊಂದು ಆ ಥರ ಯಾವುದೂ ಇಲ್ಲ ಇಲ್ಲಿ.
ಹಾಂ,
ಸಮಸ್ತ ಭಕ್ತಾದಿಗಳು ಬರ್ತಾರೆ, ಅಮ್ಮನವರು ಮರೆ ಬೀಳ್ತಾರೆ, ಅಮ್ಮನವ್ರು ಮರೆ ಬೀಳಿ ಮರೆ ಬಿದ್ದು ಅವ್ರು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ರೀತಿಯಾದಂಥ ಟೋಕನ್ ನಮ್ಮ ಹತ್ರ. ಮತ್ತು ಅಮ್ಮ ಆಯಿತು, ಅವರಾಯ್ತು ಅಷ್ಟೇ.
ಅಮ್ಮ ಆಯಿತು, ಅವರಾಯಿತು, ಅವ್ರ ಭಕ್ತಿ ಆಯಿತು, ಅವ್ರ ಪೂಜೆ ಆಯಿತು.
ನಾನು ಪೂಜೆ ಮಾಡಬೇಕು, ಮಾಡ್ತಾಯಿದ್ದೀನಿ ಅಷ್ಟೇ ಈ ಜಾಗದಲ್ಲಿ. ಅದು ಬಿಟ್ಟರೆ ಎಲ್ಲ ಅಮ್ಮನ ಪಾತ್ರನೇ
ಹಾಂ ಹಾಂ ನಾನು ಆಗಲೇ ಕೇಳಿದೆ, ತುಂಬ ಯಾರೋ ಒಬ್ಬರು ಹೇಳ್ತಾರೆ ತುಂಬ ಚಿಕ್ಕದಾಗಿತ್ತು, ಇವತ್ತು ತುಂಬ ದೊಡ್ಡದಾಗಿ ಆಗಿದೆ, ಬಹಳ ಚೆನ್ನಾಗಾಗಿದೆ ಈ ಜಾಗ ಅಂತ ಹೇಳಿ ಎಲ್ಲ ಭಕ್ತಾದಿಗಳು ಮಾಡಿಸಿರುವಂಥದ್ದು.
ಸರ್. ಹೌದು ಸರ್, ಹೌದು ಹೌದು ಹೌದು. ಎಲ್ಲ ಭಕ್ತಾದಿಗಳು ಮಾಡಿಸ್ತಾ ಇರೋದು.
ಹಾಂ ಹಾಂ
ದೇವಸ್ಥಾನ ಕಟ್ಟಕ್ಕೆ ಅಮ್ಮನ ದಾರಿ ಕೊಡ್ತಾ ಇಲ್ಲ, ಅದಕ್ಕಾಗಿ ಇವತ್ತು ಈ ಪ್ರಕಾರ ಮಾಡಿದ್ದಾರೆ.
ಹಾಂ ಹಾಂ ಏನು ಅವರಿಗೆ ಆರೋಗ್ಯ ಏನು ಸರಿ ಹೋಗಿರುತ್ತೆ, ಅವ್ರು ಬಂದು ಇಲ್ಲೊಂದು
ಏನು ಸರಿ ಹೋಗಿರ್ತದೆ ಅವರಿಗೆ ಪ್ರೀತಿಯಿಂದ ಅಮ್ಮನಿಗೆ ಮಾಡಿಸ್ಕೊಟ್ಟಿದ್ದಾರೆ, ಅವ್ರ ಸೇವೆ ಮಾಡ್ತಾ ಇದ್ದಾರೆ
ಅವ್ರ ಸೇವೆ ಮಾಡಿಬಿಟ್ಟು ಹೋಗ್ತಾರೆ. ಹಾಂ, ಭರತ್ ಅವರೇ, ಸಪ್ಲಮ್ಮನ ಬಗ್ಗೆ ತುಂಬ ಜನ ಹೇಳಿದ್ರು.
ಸರ್. ಹೇಳಿ ಸರ್. ಹೌದು ಹೌದು ಹೌದು
ನಾನು ಆಗಲೇ ನಾಗದೇವತೆಯನ್ನು ಮಾತಾಡಿಸ್ಬೇಕಾದ್ರೆ ಏನು ಸಪ್ಲಮ್ಮಂದು ವಿಶೇಷ ಏನು?
ಸರ್. ಸಪ್ಲಮ್ಮಂದು ವಿಶೇಷ, ಭಕ್ತಾದಿಗಳಲ್ಲಿ ಕಷ್ಟ ಅಂತ ಬಂದಾಗ ಅಮ್ಮ ಬೇಗ ಸ್ಪಂದಿಸ್ತಾಳೆ.
ಹಾಂ ಹಾಂ ಹಾಂ
ಹಾಗಾಗಿ ಆ ಅಮ್ಮನ ಒಂದು ದಿವಸ ಬಿಡಲ್ಲ ಇಲ್ಲಿ.
ಮನೆ ಕರ್ಕೊಂಡು ಹೋಗ್ತಾರೆ.
ನಮಗೆ ಪೂಜೆ ಮಾಡೋಕ್ಕೆ ಅಮ್ಮ ಇರಲ್ಲ ಇಲ್ಲಿ, ನಮ್ಗೆ ಪೂಜೆ ಮಾಡೋಕ್ಕೆ ಇರಲ್ಲ.
ಓ ಭಾಳ.
ತಿಂಗಳಾನ್ಗಟ್ಲೆ ಅಮ್ಮ ಬರಲ್ಲ ಹೋದರೆ.
ಓ ಹೌದಾ?
ಹೌದು, ತಿಂಗಳ ತಿಂಗಳಾನ್ಗಟ್ಲೆ ಬರಲ್ಲ ಅಮ್ಮ ಹೋದರೆ.
ಹಾಂ ಹಾಂ
ಹಾಗಾಗಿ ಸಪ್ಲಮ್ನಲ್ಲಿ ಜಾಸ್ತಿ ವಿಶೇಷತೆ, ತುಂಬ ಜನ ಅಮ್ಮನಿಗೆ ಭಕ್ತಾಗಿದ್ದಾರೆ ಸರ್. ಸಪ್ಲಮ್ನಲ್ಲಿ ವಿಶೇಷತೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಕಷ್ಟ ಅಂತ ಬಂದಾಗ ಅಮ್ಮ ಡೈರೆಕ್ಟಾಗಿ ಮುಖದಲ್ಲಿ ಹಾವಭಾವ ಚೇಂಜ್ ಮಾಡ್ತಾ ಹೋಗ್ತಾಳೆ.
ಹೌದಾ?
ಹೌದು, ನಾವೇನೇ ಕೇಳಲೆ ಅಮ್ಮ ಸಂತೋಷದಿಂದ ಹಾವಭಾವ ಸ್ವೀಕರಿಸ್ತಾಳೆ.
ಹಾಂ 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 ಹಾಂ
ಕೊಡ್ತೀನಿ ಅಂದರೆ ಸಂತೋಷದಲ್ಲಿ ಮುಖದಲ್ಲಿ ನಗು ನಗುತ್ತಾಳೆ.
ಓಕೆ.
ನಾವು ಅಮ್ಮನ ಹತ್ರ ಡೈರೆಕ್ಟಾಗಿ ನೋಡ್ಬೋದು.
ಕೋಪ ಬಂದಾಗೂ ಚೇಂಜ್ ಆಗತ್ತಾ?
ಕೋಪ ಬಂದಾಗೂ ಚೇಂಜ್ ಆಗ್ತಾಳೆ.
ಹಾಂ ಹಾಂ
ಡೈರೆಕ್ಟಾಗಿ ಅಮ್ಮನ್ನ ನಾವು ಅಮ್ಮನ ನೋಡ್ದಂಗೆ ಇರ್ತೈತೆ.
ಹಾಂ ಹಾಂ
ಭಕ್ತಾದಿಗಳಲ್ಲಿ ಅಮ್ಮನಲ್ಲಿ ಜಾಸ್ತಿ ಅಂತಂದರೆ ನಾವೇನಾದರೂ ಕೇಳಿದಾಗ ಅಮ್ಮ ನಗನಗ್ತಾ ಪ್ರಶ್ನೆ ಕೊಡ್ತಾಳೆ. ನಗನಗ್ತಾ ಆ ಅಮ್ಮನ ಡೈರೆಕ್ಟಾಗಿ ಅಮ್ಮನ ಮುಖದಲ್ಲಿ ನಾವು ಕಾಣ್ಬೋದು
ಹ್ಞೂ ಹ್ಞೂ
ಸರ್. ಸಪ್ಲಮ್ನಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಬೋರ್ ಪಾಯಿಂಟ್ಗಳಲ್ಲಿ ನೀರು ಹುಡ್ಕೋದ್ರಲ್ಲಿ ತುಂಬ ಫೇಮಸ್.
ಹಾಂ ಹೌದಾ? ಹಾಂ ಹೌದಾ?
ತುಂಬ ಜನ ರೈತರು ಆ ಅಮ್ಮ ನಂಬಿದವರಿಗೆ ರೈತರಿಗೆ ಒಳ್ಳೆ ನೀರು ಕೊಟ್ಟಿದ್ದಾರೆ.
ಹಾಂ, ಈ ಭಾಗದಲ್ಲಿ ಕರ್ಕೊಂಡು ಹೋಗ್ತಾರೆ.
ಈ ಭಾಗದಲ್ಲಿ ತುಂಬ ಕರ್ಕೊಂಡು ಹೋಗ್ತಾರೆ, ತುಂಬ ಬೋರ್ ಪಾಯಿಂಟ್ಗಳು ತೋರಿಸಿದ್ದಾರೆ.
ಹಾಂ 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 ಹಾಂ
ನಿಂತೋಗಿರೋ ಬೋರ್ಗಳಲ್ಲಿ ನೀರೇ ಬರ್ತಾ ಇರಲ್ಲ.
ಹ್ಞೂ ಹ್ಞೂ
ಹೊಸ ಪಾಯಿಂಟ್ ಮಾಡೋದು ಒಂದಾದರೆ ನಿಂತೋಗಿರೋ ಬೋರ್ವೆಲ್ಗಳಲ್ಲಿ ತುಂಬ ನೀರು ಕೊಟ್ಟಿದ್ದಾರೆ, ತುಂಬ ಬೋರ್ವೆಲ್ ಪಾಯಿಂಟ್ಗಳು.
ಓಕೆ ಓಕೆ. ಎಷ್ಟು ಇದುವರೆಗೂ ನಿಮ್ಮ ಅಂದಾಜಿನ ಪ್ರಕಾರ ಎಷ್ಟು ಬೋರ್ ಪಾಯಿಂಟ್ ಆಗಿರ್ಬೋದು ಅಮ್ಮನಿಂದ?
ಸರ್, ನಾನು ಮೂರನೇ ಕ್ಲಾಸ್ ಹುಡುಗ ಇಂದ ಇವತ್ತು ನಮ್ಗೆ ಇಪ್ಪತ್ತೇಳು ವರ್ಷ.
ಹಾಂ ಹಾಂ ಹಾಂ
ಇಪ್ಪತ್ತೇಳು ವರ್ಷದವರೆಗೂ ನಾನು ತುಂಬ ಬೋರ್ ಪಾಯಿಂಟ್ಗಳು ಆ ಅಮ್ಮನ ಮುಖಾಂತರ ನೋಡಿದ್ದೀನಿ.
ಹಾಂ
ತುಂಬ ಪಾಸಾಗಿದೆ.
ಇವತ್ತಿಗೂ ಇವತ್ತಿಗೂ ಕರ್ಕೊಂಡೋಗಿ ಮಾಡಿಸ್ತಾರೆ ಬೋರ್ ಪಾಯಿಂಟ್.
ಇವತ್ತು ಕರ್ಕೊಂಡೋಗಿ ಮಾಡಿಸ್ತಾರೆ, ತುಂಬ ಮಾಡಿಸ್ತಾರೆ
ಹಾಂ ಹಾಂ ನೀವಿದು ಅಮ್ಮನ್ನ ಕಳಿಸ್ಬೇಕಾದ್ರೆ ಏನಾದರೂ ಅವ್ರಿಗೆ ಇಷ್ಟು ಚಾರ್ಜಸ್ ಅಂತ ಏನಾದರೂ ಇರತ್ತಾ?
ಸರ್. ಇದುವರೆಗೂ ಆ ಅಮ್ಮನ ಕಳಿಸ್ಬೇಕಾದ್ರೆ ಒಂದು ರೂಪಾಯಿ ಅಮ್ಮ ಮುಟ್ಟೋದು ಇಲ್ಲ, ನಾವಿಲ್ಲಿ ತಗೊಳೋದು ಇಲ್ಲ.
ಓ ಹಾಂ ಹಾಂ
ಯಾವುದೇ ರೀತಿಯಾದಂತಹ ಅಮ್ಮನಿಗೆ ಆ ಥರ ಇಲ್ಲ. ಭಕ್ತಿ ಪ್ರಧಾನವಾದ ಪೂಜೆ ಅಷ್ಟೇ ಅಮ್ಮ ಕೇಳೋದು.
ಅವರು ಹಾಂ ಹಾಂ ಓಕೆ, ಆಗಲಿ.